ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದಿಂದ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಹೋರಾತ್ರಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲಿ ಡಿಸೆಂಬರ್ 17 ಮತ್ತು 18 2024 2 ದಿನಗಳವರೆಗೆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಮತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಕಲಬುರಗಿ ನಗರದಲ್ಲಿ ಇಂದು 2 ದಿನಗಳವರೆಗೆ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ವತಿಯಿಂದ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಲಬುರಗಿ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಅಹೋರಾತ್ರಿ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಅಂಗನವಾಡಿ ನೌಕರರು ಮುಖಂಡರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಐಸಿಡಿಎಸ್ ಹುಟ್ಟಿ 50 ವರ್ಷವಾಯಿತು, ನಮಗೆ ಪ್ರತ್ಯೇಕ ನಿರ್ದೇಶನ ಮಾಡಬೇಕು, ಕನಿಷ್ಠ ಕೂಲಿ 25,000 ನೀಡಬೇಕು, ಅಂಗನವಾಡಿ ಕೇಂದ್ರಗಳು ಮೇಲ್ದರ್ಜೆಗೆ ಏರಿಸಬೇಕು, ಅಂಗನವಾಡಿ ಕೇಂದ್ರಗಳನ್ನು ಎಲ್ಕೆಜಿ ಯುಕೆಜಿ ಪ್ರಾರಂಭ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ 6 ವರ್ಷಗಳಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ, ಮೂಲಭೂತ ಸೌಲಭ್ಯಗಳು ಅಂಗನವಾಡಿ ಕೇಂದ್ರಗಳಿಗೆ ಕೊಡಬೇಕು ಮತ್ತೆ ಬೇರೆ ಬೇರೆ ಇಲಾಖೆ ಕೆಲಸ ಕೈಬೀಳಬೇಕು ಎಂದರು. ಈ ಸಂದರ್ಭದಲ್ಲಿ ಕೆ ನೀಲಾ, ಶಾಂತಗಂಟೆ, ಗೌರಮ್ಮ ಪಾಟೀಲ್, ಮಹಾದೇವಮ್ಮ, ರಾಜಮತಿ ಪಾಟೀಲ್ ಸೇರಿ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಇವತ್ತು ಸಿಐಟಿ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಅಹೋರಾತ್ರಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ICDS ಹುಟ್ಟಿ 50 ವರ್ಷ ಆಯಿತು. ಕನಿಷ್ಠ ಕೂಲಿ ನಮಗೆ 50 ವರ್ಷ ಆಗ್ಯದ, ಪ್ರತ್ಯೇಕ ನಿರ್ದೇಶನ ಮಾಡಬೇಕು ಮತ್ತು ಕನಿಷ್ಠ 26,000 ರೂಪಾಯಿ ಕನಿಷ್ಠ ಕೂಲಿ ಕೊಡಬೇಕು ಮತ್ತು ಅಂಗನವಾಡಿ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು. ಅಂಗನವಾಡಿ ಕೇಂದ್ರದಲ್ಲಿ LKG UKG ಪ್ರಾರಂಭ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ 6 ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಅಂಗನವಾಡಿ ಕೇಂದ್ರದಲ್ಲಿ ಕೊಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರು ಡಿಗ್ರಿ ಆದವರು ಅದಾರ, PUC ಆದವರು ಅದಾರ, ಅವರಿಗೆ ತರಬೇತಿ ಕೊಟ್ಟು ಅಂಗನವಾಡಿ ಕೇಂದ್ರದಲ್ಲಿ LKG UKG ನಡೆಸಬೇಕಂತ ನಮ್ಮದು ಮೇನ್ ಡಿಮ್ಯಾಂಡ್ ಅದ. 50 ವರ್ಷ ಆಗ್ಯದ, ಪ್ರತ್ಯೇಕ ಇಲಾಖೆ ಮಾಡಬೇಕು, ಬೇರೆ ಇಲಾಖೆಗೆ ಕೆಲಸ ನಮ್ಮಿಂದ ಕೈ ಬಿಡಬೇಕಂತ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ ಮಾಡ್ತೀವಿ. ಶಾಂತ ಎನ್ಗಂಟೆ, ಅಂಗನವಾಡಿ ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು. ಇವತ್ತು ಮತ್ತು ನಾಳೆ ಅಹೋರಾತ್ರಿ ನಾವು ಹೋರಾಟ ಮಾಡ್ತೀವಿ. ಗುಲ್ಬರ್ಗ ಲೋಕಲ್ ಸ್ಥಳೀಯ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು CDPO, DD, programme officer, PW officer, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ ಸಮಸ್ಯೆಗಳು ಇಟ್ಕೊಂಡು ಸಂಘಟನೆ ಜೊತೆ ಸಭೆ ಮಾಡಬೇಕು. ಅಲ್ಲಿ ತನಕ ಯಾವುದೇ ಕಾರಣಕ್ಕೆ ನಾವು ವಾಪಸ್ ಹೋಗೋದಿಲ್ಲ. ಇವತ್ತು ಮತ್ತು ನಾಳೆ ಹೋರಾಟ ನಡೀತದೆ, ಅಹೋರಾತ್ರಿ ಹೋರಾಟ ನಡೀತದೆ.
ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗ್ಯದ, ಚಳಿಗಾಲದ ಅಧಿವೇಶನ.
ಇಡೀ ಕರ್ನಾಟಕ ರಾಜ್ಯದ ಜನತೆಯ ಭವಿಷ್ಯ ಸಂಬಂಧಪಟ್ಟಂಗ ಅಲ್ಲಿ ಚರ್ಚೆಗಳು ನಡಿಬೇಕು. ಆದ್ರೆ ಕರ್ನಾಟಕ ರಾಜ್ಯದ 6 ವರ್ಷದವರೆಗಿನ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡೋರು ಅಂಗನವಾಡಿ ತಾಯಂದಿರು. ಈ ಅಂಗನವಾಡಿ ತಾಯಂದಿರು ಕಳೆದ 2-3 ತಿಂಗಳ ಹಿಂದ ಬೃಹತ್ತಾದಂಥ ಹೋರಾಟ ಮಾಡಿ ಅವರ ಡಿಮಾಂಡ್ಗಳು ಸರ್ಕಾರದ ಮುಂದೆ ಇಟ್ಟಿದ್ರು. ಸರ್ಕಾರ ತಾತ್ಕಾಲಿಕವಾಗಿ ಅವರ ಡಿಮಾಂಡ್ ಕೇಳ್ದಂಗೆ ಮಾಡಿಯೂ ಈಗ ಅವರ ಹಕ್ಕೊತ್ತಾಯಗಳನ್ನ ಸಂಪೂರ್ಣ ಅದು ಜಾರಿ ಮಾಡ್ತಾ ಇಲ್ಲ. ಸೊ ಅಂಗನವಾಡಿ ತಾಯಂದಿರು ಬೆಳಗಾವಿ ಅಧಿವೇಶನ ನಡೀತಾ ಇರುವ ಈ ಸಂದರ್ಭದಲ್ಲಿ ತಮ್ಮ ಹಕ್ಕೊತ್ತಾಯಗಳನ್ನ ಇಟ್ಟು ಇವತ್ತು ಮತ್ತು ನಾಳೆ ಎಂಥ ಚಳಿ ಅದ ಇದು, ಈ ಚಳಿ ಒಳಗೂ ಸಹಿತ ತಮ್ಮ ಸಮರಧೀರ ಹೋರಾಟವನ್ನ ಅವರು ನಡೆಸ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಅವರ ಹಕ್ಕೊತ್ತಾಯಗಳನ್ನ ಅಧಿವೇಶನದಲ್ಲಿ ಮಾತಾಡಬೇಕು. ಕಲಬುರಗಿ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟ್ರಿ ಇದ್ದಾರ, ಬೇರೆ ಮಿನಿಸ್ಟ್ರುಗಳಿದ್ದಾರ, ಅಸೆಂಬ್ಲಿ ಮೆಂಬರ್ಗಳಿದ್ದಾರ. ಸೊ ಇವ್ರು ಎಲ್ಲರೂ ಸಹಿತ ಇವತ್ತು ಅಧಿವೇಶನದಲ್ಲಿ ಅಂಗನವಾಡಿ ತಾಯಂದಿರ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡಬೇಕು, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಆಗ್ರಹ ಮಾಡಿ ಕರ್ನಾಟಕ ರಾಜ್ಯದಾದ್ಯಂತ ಅಂಗನವಾಡಿ ತಾಯಂದಿರು ಹೋರಾಟ ಮಾಡ್ತಾ ಇದ್ದಾರೆ. ಸೊ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಆ ಹೋರಾಟಕ್ಕೆ ಬೆಂಬಲವನ್ನ ನಾವು ಮಾಡ್ತಾ ಇದ್ದೀವಿ.
ಮೇಡಮ್ ಅವರೇ, ಈಗ ಸರ್ಕಾರಿ ನೌಕರರು ಕೂಡ ಪೇಮೆಂಟ್ ಇಲ್ಲ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹೌದು,
ಆ ಒಂದು ಸಮಸ್ಯೆಯಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿತ ನಿಮ್ಗೆ ವಿಶ್ವಾಸ ಇದೆನಾ ಮೇಡಮ್?
ನಾವು ಸರ್ಕಾರಕ್ಕೆ ಕೇಳೋದೇನು ಅಂದ್ರೆ, ಜನ ಕೊಟ್ಟಂತ ಟ್ಯಾಕ್ಸಿನ ಹಣ ನಿಮ್ಮ ಹತ್ರ ಅದ, ನಿಮ್ಮಲ್ಲಿ ರೊಕ್ಕದ ಕೊರತೆ ಇಲ್ಲ. ಒಂದು ಸುಳ್ಳು ಎಲ್ಲ ಕಡೆಗೂ ಹೇಳತ್ತಾರೆ, ಏನಂತ, ಎಲ್ಲ ಉಚಿತ ಕೊಟ್ಟಾರ ಹಂಗೆ ಬೊಕ್ಕಸ ಖಾಲಿ ಆಗ್ಯದ ಅಂತ ಹೇಳಿ. ಉಚಿತ ಕೊಟ್ಟಿದ್ದಕ್ಕೆ ಬೊಕ್ಕಸ ಖಾಲಿ ಆಗಿಲ್ಲ. ಮತ್ತು ಉಚಿತ ಅನ್ನೋದು ಉಚಿತ ಅಲ್ಲ, ಅದು ಜನತೆಯ ಹಕ್ಕು. ನೌಕರರದು ಪೇಮೆಂಟ್ ಇರ್ಬೋದು, ಅಂಗನವಾಡಿ ಸಮಸ್ಯೆ ಇರ್ಬೋದು, ಸ್ಕೀಮ್ ವರ್ಕರ್ ಯಾರೇ ಇರ್ಬೋದು, ಇವರು ಎಲ್ಲರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕಾಗಿ ಸರ್ಕಾರಕ್ಕೆ ಒಂದು ವಿಲ್ ಬೇಕು, ಪೊಲಿಟಿಕಲ್ will ಬೇಕು. ರೊಕ್ಕ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಹೆಂಗೆ ನಡೆಸ್ತಾ ಇದ್ದೀರಿ? ರೊಕ್ಕ ಅದ ನಿಮ್ಮ ಹತ್ರ, ನಿಮ್ಮ ಹತ್ರ ಇರೋ ರೊಕ್ಕ ಕಾರ್ಪೊರೇಟ್ಗಳಿಗದನ ಅಥವಾ ಸಾಮಾನ್ಯ ಜನರಿಗದನ ಅನ್ನೋದು ಇಲ್ಲಿ ಪ್ರಶ್ನೆ. ಇಡೀ ನಿಮ್ಮ ನಿರ್ಣಯಗಳನ್ನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಪ್ರಶ್ನೆ ಬಂದಾಗ ಶಾಸಕಾಂಗ ಮಾಡಿದಂಥ ತೀರ್ಮಾನಗಳನ್ನ ಜಾರಿ ಮಾಡೋದು ಕಾರ್ಯಾಂಗ. ಕಾರ್ಯಾಂಗದಲ್ಲಿ ಇವತ್ತು ಪರ್ಮನೆಂಟ್ ನೌಕರಿ ಇರೋರು ಭಾಳ ಕಡಿಮೆ. ಭಾಳ ದೊಡ್ಡ ಮಟ್ಟದಲ್ಲಿ ಸ್ಕೀಮ್ ವರ್ಕರ್ಗಳು ಮತ್ತು ಗುತ್ತಿಗೆದಾರಿಕೆಯಿಂದ ನೀವು ಕೆಲಸ ಮಾಡಿಸಿ ಅತ್ಯಂತ ಕಮ್ಮಿ ಪೇಮೆಂಟನ್ನು ಕೊಟ್ಟು ಪುಕ್ಸಟ್ಟೆ ದುಡಿಸ್ಕೊಳ್ಳುವಂಥ ಕೆಲಸ ನೀವು ಮಾಡ್ಲತ್ತೀರಿ. ಉದಾಹರಣೆ, ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಟೀಚರು, ಒಂದು PDO ಅಥವಾ ಸೆಕ್ರೆಟ್ರಿ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಒಂದು 3-4 ಜನ ಪರ್ಮನೆಂಟ್ ಬಿಟ್ರೆ ಇನ್ನು ಯಾರು ಪರ್ಮನೆಂಟ್ ಇಲ್ಲ. ಸೊ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸೋದು ಅಂದರೆ ಅರ್ಥ ಏನು? ಅರ್ಥ ಏನು ಅಂದ್ರೆ, ನೀವು ಒಳಗಡೆ ಮಾಡಿ ತೀರ್ಮಾನವನ್ನು ಜಾರಿ ಮಾಡೋರು ಈ ಜನ. ಇವರಿಗೆ ನೀವು ಕೆಲಸದ ಭದ್ರತೆ ಕೊಡಬೇಕು, ಇವರಿಗೆ ಪರ್ಮನೆಂಟ್ ಮಾಡಬೇಕು, ಇವರಿಗೆ ಪೇಮೆಂಟ್ ಮಾಡಬೇಕು, ಇವರ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ನಿಮ್ಮ ಶಾಸಕಾಂಗವು ಸರಿಯಾಗಿ ನಡೀತದ. ಅದು ಬಿಟ್ಟು ನೀವು ನಮ್ಮ ಬೊಕ್ಕಸ ಖಾಲಿ ಆಗ್ಯದ ಅಂದ್ರೆ ಯಾರಿಗೆ ಕೊಟ್ಟಿರಿ ಹಣ? ಕಾರ್ಪೊರೇಟ್ಗಳಿಗೆ ಕೊಟ್ಟಿರಾ?
ಈಗ ನಿನ್ನೆ ಗುರುಮಿಟ್ಕಲ್ ಶಾಸಕರು ಶರಣಗೌಡ ಕಂದಪ್ಪನವರು ಏನು ಸರ್ಕಾರ ಟೂರಿಂಗ್ ಟಾಕೀಸ್ ಮಾಡ್ತಾ ಇದೆ ಬೆಳಗಾವಿ ಅಧಿವೇಶನ ಅಂತ ಹೇಳ್ತಾ ಇದ್ರು. ನೀವು ಏನು ಸಮಸ್ಯೆ ಬಗೆಹರಿಸಲ್ಲ, ಬಗೆಹರಿಯೋದಿಲ್ಲ, ವರ್ಷ ವರ್ಷ ಅಧಿವೇಶನ ಮಾಡ್ತೀರಿ, ಮಾತು ಹೇಳ್ತೀರಿ, ಹೋಗ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅಂತ ಒಂದು ಸಿಚುವೇಶನ್ ಅಲ್ಲಿ ಶಾಸಕರೇ ಕೈ ಚೆಲ್ಲಿ ಕೂತುವಾಗ ಈ ಒಂದು ನಿಮ್ಗೆ ಸಮಸ್ಯೆ ಬಗೆಹರ್ತಂತ ನಿಮ್ಗೆ ಯಾವ ವಿಶ್ವಾಸ ಹೇಳ್ತಾ ಇದ್ದಾರೆ?
ಇಲ್ಲ ಇಲ್ಲ, ಇನ್ನು ನೋಡಿ, ನಾ ಹೇಳೋದು, ಅವರು ರಾಜಕೀಯದಲ್ಲಿರುವಂಥ ಸ್ಪರ್ಧಿ ಪ್ರತಿಸ್ಪರ್ಧಿಗಳು ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಮಾಡ್ತಾರೆ. ನಾವು ಭಾಳ ಸ್ಪಷ್ಟವಾಗಿ ಈ ಮಾತು ಹೇಳತ್ತೀವಿ. ಏನಂದ್ರೆ, ಹಿಂದೆ ನಾವು ಗ್ರ್ಯಾಚ್ಯುಟಿ ಕೇಳಿದೆವು, ಈಗಾಗಲೇ ತೀರ್ಮಾನ ಆಗ್ಯದ, ಸೊ ಅದು ಈಗ ಜಾರಿ ಮಾಡಬೇಕು. ಎರಡನೇದಾಗಿ, ನಾವು ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರ ಪ್ರಶ್ನೆ ಬಂದಾಗ, LKG ಮತ್ತು UKG ಪ್ರಶ್ನೆ ಬಂದಾಗ ಸರ್ಕಾರ ನಮ್ಮ ಮಾತು ಕೇಳ್ಯದ. ಸೊ ನಮ್ಮ ಸಮಸ್ಯೆಗಳನ್ನು ಒಂದು ಭಾಗಶಃ ಆದರೂ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟದ. ನಾವಂತೀವಿ, ಸಂಪೂರ್ಣ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅದ. ನಾವು ಹೇಳ್ತೀವಿ, ನಿಮ್ಮ ಹತ್ರ ಹಣಕಾಸು ಅದ, ಜನ ಕೊಡುವಂಥ ಟ್ಯಾಕ್ಸ್ ನಿಮ್ಮ ಹತ್ರ ಅದ, ಮತ್ತು ನೀವು ಆ ಹಣ ಇವರಿಗಾಗಿ ಖರ್ಚು ಮಾಡಬೇಕು. ಇಲ್ಲಿವರೆಗೂ ನಮ್ಗೆ ಯಾರ ಮೇಲೆ ನಂಬಿಕೆ? ನಮಗೆ ಚಳುವಳಿ ಮೇಲೆ ನಂಬಿಕೆ, ನಮಗೆ ಸಂಘಟನೆ ಮೇಲೆ ನಂಬಿಕೆ. ಇಲ್ಲಿವರೆಗೂ ನಾವು ಚಳುವಳಿ ಮತ್ತು ಸಂಘಟನೆ ಮತ್ತು ಹೋರಾಟವನ್ನು ಮಾಡೋ ಮೂಲಕ ಗೆಲ್ತಾ ಬಂದಿದ್ದೀವಿ. ಯಾರು MLA ಇನ್ನೊಬ್ಬರ ಮೇಲೆ ಮತ್ತೇನು ಹೇಳ್ಬೋದು, ಆ ಸ್ಟೇಟ್ಮೆಂಟ್ಗಳು ನಮಗೆ ಮುಖ್ಯ ಅಲ್ಲ. ನಮಗೆ ನಮ್ಮ ಸಮಸ್ಯೆ ಪರಿಹಾರ ಹೆಂಗೆ ಮಾಡಿದ್ರೆ ಸರ್ಕಾರ ಪರಿಹಾರ ಮಾಡ್ತದೆ ಅನ್ನೋದು ನಮಗೆ ಸ್ಪಷ್ಟ ದೃಷ್ಟಿಕೋನ ಅದ. ಸರ್ಕಾರ ನಮ್ಮ ಮಾತು ಕೇಳಬೇಕು. ಸರ್ಕಾರ ಅವ್ರ ಮಾತನ್ನು ನೆಪ ಇಟ್ಕೊಂಡು ಮತ್ತೊಬ್ಬರ ಮಾತು ನೆಪ ಇಟ್ಕೊಂಡು ಎಸ್ಕೇಪಿಸಮನ್ನು ಮಾಡಬಾರ್ದು. ಹಾಗಾಗಿ ನಾವು ಹೇಳೋದು, ಸರಿಯಾದ ಯೋಜನೆ ಮಾಡ್ರಿ. ಜನ ಕೊಟ್ಟಂಥ ಟ್ಯಾಕ್ಸ್ ಹಣ ನಿಮ್ಮ ಹತ್ರ ಅದ, ನೀವು ಅದನ್ನು ಒಂದು ನಿಮ್ಮ ಪೊಲಿಟಿಕಲ್ will power ಮೂಲಕ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅದ. ಈ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸರಿಯಾದ ಚರ್ಚೆಯನ್ನು ಮಾಡಿ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಇಡೀ ಕರ್ನಾಟಕ ತುಂಬ ಹೋರಾಟ ಇವತ್ತು ಹಮ್ಮಿಕೊಂಡಿದೆ. ಕಾರಣ ಏನಂದ್ರೆ, ಬೆಳಗಾವದಲ್ಲಿ ಅಧಿವೇಶನ ನಡೆದದ. ಅಲ್ಲಿ ಮೂರು ಜಿಲ್ಲೆಯವರು ಹಾವೇರಿ, ಗದಗ, ಬೆಳಗಾವದವರು ಅಲ್ಲಿ ಮಾಡಕತ್ತಾರ. ಇಡೀ ಕರ್ನಾಟಕ ತುಂಬ ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ, ICDS ಹುಟ್ಟಿ 50 ವರ್ಷ ಆಯಿತು. ಆದರೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರ, ದಿಲ್ಲಿ ಸರ್ಕಾರ 2018ರಿಂದ ಬಿಡಿಗಾಸು ದಿಲ್ಲಿ ಸರ್ಕಾರ ಮಾಡಲಿಲ್ಲ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಕೂಡ ವಿಧಾನಸೌಧ ಚುನಾವಣೆಕ್ಕಿಂತ ಮುಂಚೆ ಭಾಷೆ ಕೊಟ್ಟಿದ್ರು. ಏನಂದ್ರೆ 15,000 ರೂಪಾಯಿ ನಿಮಗೆ ಗೌರವಧನ ಕೊಡ್ತೇನಂತ ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿನ ಈ ದೇಶದ ಮಕ್ಕಳು, ರಾಜ್ಯದ ಮಕ್ಕಳು ಚೈಲ್ಡ್ is wealth ಅಂತ ಹೇಳ್ತಾರ. ಮಕ್ಕಳ ಪುನರುತ್ಪಾದನೆ ಮಾಡಂತ ICDS ಯೋಜನೆಯನ್ನು ಇವತ್ತು ಬಲಹೀನ ಮಾಡಕತ್ತಾರ. ಯಾಕೆ ಬಲಹೀನ ಅಂದ್ರೆ 2018ರಿಂದ ಇವ್ರು ಮಾಡ್ದಂಥದ್ದು ಕೆಲಸ ಏನಂದ್ರ, ಒಂದ್ ಕಡೆ ಬಿಡುಗಾಸ ಬಿಡುಗಡೆ ಮಾಡಲಿಲ್ಲ, ಇನ್ನೊಂದ್ ಕಡೆ ಅವ್ರು ಏನ್ ಮಾಡಿದ್ರಂದ್ರ ಆಹಾರದ ಮೇಲೆ GST ಕೂಡ ಹಾಕಿದ್ರು. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ, ಇವತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು, ICDSಗೆ ಹೆಚ್ಚಿನ ಬಜೆಟ್ ಇಡಬೇಕು, GST ಹಾಕಬಾರ್ದು ಮತ್ತು ಸಂವಿಧಾನಬದ್ಧವಾಗಿ ಪಾಲನೆ, ಪೋಷಣೆ, ಶಿಕ್ಷಣ ಇವತ್ತು ಅಂಗನವಾಡಿ ನೌಕರರು ಅರ್ಹ ಅಂತ ಹೇಳ್ತಾರ. ಆದರೆ ಹೈಕೋರ್ಟ, ಸುಪ್ರೀಂ ಗುಜರಾತಿನ ಹೈಕೋರ್ಟ ಏನ್ ಹೇಳ್ತಂದ್ರ ಇವತ್ತಿನ ದಿನ ಗ್ರಾಜ್ಯುಟಿಗೆ ಅರ್ಹ ಅಂತ ಹೇಳಿದ್ರು. ಗ್ರಾಜ್ಯುಟಿಗೆ ಅರ್ಹ ಅಂದ್ರೆ ಅವ್ರು ಸರ್ಕಾರ ನೌಕರದಾರ ಆಗಕ್ ಸಾಧ್ಯ ಅದ. ಆದ್ರೆ ಇವತ್ತ ಸರ್ಕಾರ, ಎರಡು ಸರ್ಕಾರ ಇವತ್ತಿನ ದಿನ ನಮಗ ಕರ್ನಾಟಕ ಸರ್ಕಾರ ಮತ್ತು ದಿಲ್ಲಿ ಸರ್ಕಾರ ಈ ಇಂಪ್ಲಿಮೆಂಟ್ ಗ್ರಾಚ್ಯುಟಿ ಇವತ್ತು ಜಾರಿ ಮಾಡಬೇಕು, ಜಾರಿ ಮಾಡ್ಯಾರ. ಆದ್ರೆ ಬಜೆಟ್ ಇಡ್ಬೇಕನ್ನಂಥದ್ದು ಒಂದು. ಇನ್ನೊಂದು LKG UKG 2024 May 29ಕ್ಕೆ ಇವತ್ತು ತಂದ್ರ ಅವರು LKG UKG ಅಂದ್ರೆ 4 ವರ್ಷದ ಮಕ್ಕಳಿಗೆ ಇವತ್ತ ಶಿಕ್ಷಣ ಇಲಾಖೆ ಕೊಟ್ಟರು. ನಾವು ಇವತ್ತು ಸರ್ಕಾರ ಕೇಳ್ತೇವೆ, ಒಂದ್ ಕಡೆ ಹೇಳ್ತೀರಿ ಮಕ್ಕಳ ಬಗ್ಗೆ ಮಹಿಳೆಯರ ಬಗ್ಗೆ ಕಾಳಜಿ ಅಂತ ಹೇಳ್ತೀರಿ. ನಿಜವಾದ ನಿಮಗೆ ಕಾಳಜಿ ಇದ್ರ ನಾವು ಕೇಳ್ತೇವೆ LKG UKG anganwadi ಕೇಂದ್ರದಾಗ ಯಾಕೆ ನಡಿಬೇಕಂತಂದ್ರ ಮಗುವಿನ ಲಾಲನೆ ಪಾಲನೆ ಪೋಷಣೆ ಶಿಕ್ಷಣದ ಕೇವಲ ಅಂಗನವಾಡಿ ಕೇಂದ್ರದಲ್ಲಿ ಮಾತ್ರ ಸಾಧ್ಯದ. ಒಂದು ಉದಾಹರಣೆ ಮುಖಾಂತರ ನಾನು ಹೇಳ್ತೀನಿ. ಒಂದು ಪ್ರೈವೇಟ್ ಸ್ಕೂಲಿಗೆ ಹೋಗಿದ ಮಗು, ಒಂದು ಇವತ್ತಿನ ದಿನ ಅಂಗನವಾಡಿಗೆ ಹೋಗಿದ ಮಗು ಏನಂದ್ರ ಮೊನ್ನೆ ಗುಲ್ಬರ್ಗ ಜಿಲ್ಲೆಗೆ RC ಅವ್ರು ಬಂದಾಗ ನಡೆದಂಥದ್ದು ಘಟನೆ ಎದುರು ಏನಂದ್ರ 1 to 10 ತನ ಓದಂದಾಗ ಈ ಮಗು ಕಾನ್ವೆಂಟ್ಗೆ ಹೋಗಿದ್ದ ಮಗು ಏನು ಓದ್ತಂದ್ರ 1 2 3 4 ಅಂತ ಹೇಳ್ತು. ಅಂಗನವಾಡಿ ಮಗು ಹಂಗೆ ಹೇಳಿಲ್ಲ. ಒಂದ್ ಅಂದಾಗ ಒಂದ್ ಹಳ್ಳ ಇಡ್ತು, ಎರಡು ಅಂದಾಗ ಎರಡು ಹಳ್ಳ ಇಡ್ತು, ಅಂದಾಗ ವಸ್ತುಗಳ ರೂಪದಲ್ಲಿ ಇಟ್ಟು ಸಂಖ್ಯೆಗಳು ತೋರಿಸ್ಕೊಡ್ತು. ನಾವು ಕೇಳ್ತೇವೆ ಮಗುವಿನ ಸರ್ವತೋಮುಖ ಬೆಳವಣಿಗೆ ಮಾಡೋದು ಅಂಗನವಾಡಿ ಕಾರ್ಯಕರ್ತೆಯಿಂದ ಅಂಗನವಾಡಿಯಿಂದ ಮಾತ್ರ ಸಾಧ್ಯ ಅಂತ ನಾವು ಹೇಳಕ್ ಇಷ್ಟಪಡ್ತೇವೆ. ಅದಕ್ಕಾಗಿ ದಯವಿಟ್ಟು ಅದು ಅಲ್ಲದೆ 2011ರಿಂದ 2016ರವರೆಗೆ ಹಿಡಿಗಂಟಂತಿತ್ತು, 50,000 30,000 ಕೆಲವೊಬ್ಬರಿಗೆ ತಪ್ಪ್ಯದ, ಅದು ಕೂಡ ಕೊಡಬೇಕು. ಮತ್ತು NPS 2016ರಿಂದ 2023ರವರೆಗೆ NPS ಅಂತೇಳಿ ಕೊಡಬೇಕಾಗಿತ್ತು. NPS ಕೂಡ ಅವ್ರು ಇವತ್ತಿನ ದಿನ ತಪ್ಪ್ಯದ, ಅದನ್ನು ಹಾಳಾಗ್ಯದ, ಅದು ಕೂಡ ನಾವು ಕೇಳ್ತೀವಿ. ಅದರ ಜೊತೆಗೆ 2023 ಏಪ್ರಿಲ್ನಿಂದ ಗ್ರ್ಯಾಚ್ಯುಟಿ ಕೊಡಬೇಕು, ಅದಕ್ಕಾಗಿ ಸರ್ಕಾರ ಬಜೆಟ್ ಇಡಬೇಕು. ಒಟ್ಟಾರೆ ಹೇಳ್ಬೇಕಂದ್ರ ಈ ದೇಶದ ಈ ರಾಜ್ಯದ ನಿಜವಾದ ಮಕ್ಕಳ ಅಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ ಮಾಡ್ಬೇಕಾದ್ರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬಜೆಟ್ ಇಡಬೇಕು. ಒಂದು LKG UKG ಹೇಳ್ಬೇಕಂದ್ರೆ LKG UKG ಮಾಡ್ದಂಥದ್ದು ಏನಂದ್ರ 2024 ಮೇ ಜೂನ್ನಲ್ಲಿ ಆರಂಭ ಮಾಡಿದ್ರು. ಆದ್ರೆ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಕೆಲವೊಂದ್ ಕಡೆ ಅಂಗನವಾಡಿ ಕೇಂದ್ರಗಳು.